ಯೂರಿಯಾ ಗೊಬ್ಬರ ಇಲ್ರಿ ನಮಗೆ. ಈಗ ಹಾಕ್ಬೇಕ್ರಿ ನಾವು ಗೊಬ್ಬರನ. ಈಗ ಒಳ್ಳೆ ತತಿ ಇದು ಐತ್ರಿ ನಮ್ಗೆ, ಹಸು ಐತಿ. ಈಗ ಯೂರಿಯಾ ಸಿಗೋಲ್ರಿ ನಮ್ಗೆ. ಕೊಪ್ಪಳ ಓಟ್ ಹಾಕಿದ್ರೆ ಯೂರಿಯಾ ಸಿಗೋಲ್ರಿ. ಈಗ ನಮ್ಮ ಗತಿ ಹೆಂಗ್ರಿ ಮತ್ತೆ?
ಯೂರಿಯಾ ಗೊಬ್ಬರ ಬೇಕು, ಒಬ್ಬನಿಗೆ 5-6 ಪ್ಯಾಕೆಟ್ ಕೊಡಬೇಕು. ನಮ್ಮ ಮನೆಗೆ ಇರೋ ಗಂಡ ಹೆಂಡತಿನ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದು ನಾವ್ ಇಲ್ಲಿ ಮಾಡಂಗಿಲ್ಲ.
ಯೂರಿಯಾ ಗೊಬ್ಬರ ತೊಂದರೆ ಆಗ್ತೈತೆ, ಯೂರಿಯಾ ಗೊಬ್ಬರ ಸಿಗ್ತೇ ಇಲ್ಲ. ಬೇರೆ ಕಡೆ ಹೋದ್ರೆ 1000 ರೂಪಾಯಿ ಕ್ವಿಂಟಲ್ ಹೇಳ್ತಾ ಇದಾರೆ. ಬೇರೆ ಇವ್ರ ಅಂಗಡಿಯರಲ್ಲ, ನಮ್ಮ ಸೊಸೈಟಿಯಿಂದ ನಮಗೆ ಏನು ಗೌರ್ಮೆಂಟ್ ಕೊಡ್ತಾ ಇದಾರೆ ಅದರಂತೆ ನಮಗೆ ಕೊಡ್ತಾ ಇರ್ಬೇಕು.
ಹಾವೇರಿ ಜಿಲ್ಲೆಯಲ್ಲೂ ಕೂಡ ಇಂಥದ್ದೇ ಪರಿಸ್ಥಿತಿ. ಇರೋ ಯೂರಿಯಾ ಗೊಬ್ಬರವನ್ನ ಪಡೆದುಕೊಳ್ಳೋಕೆ ರೈತರು ನಾ ಮುಂದು ತಾ ಮುಂದು ಅಂತ ಹೇಳಿ ಒಬ್ಬರ ಮೇಲೆ ಒಬ್ಬರು ಬಿದ್ದು ಪರದಾಡ್ತಾ ಇರುವ ಘಟನೆ ವರದಿಯಾಗಿದೆ. ಹಾವೇರಿಯಲ್ಲೂ ಕೂಡ ಗೊಬ್ಬರಕ್ಕೆ ಅಭಾವ, ಅನ್ನದಾತರು ಪರದಾಡ್ತಾ ಇದ್ದಾರೆ. ಹಾವೇರಿ ಜಿಲ್ಲೆಯಲ್ಲೂ ಕೂಡ ಅನ್ನದಾತರಿಗೆ ಯೂರಿಯಾ ಗೊಬ್ಬರದ ಕೊರತೆ ಕಂಡುಬಂದಿದೆ. ಕಾಟೇನಹಳ್ಳಿ ಗ್ರಾಮದ ಸೊಸೈಟಿ ಮುಂದೆ ರೈತರು ಕ್ಯೂ ನಿಂತಿದ್ದಾರೆ. ನಾ ಮುಂದು ತಾ ಮುಂದು ಅಂತ ಹೇಳಿ ಗೊಬ್ಬರ ಖರೀದಿ ಮಾಡಲಿಕ್ಕೆ ಮುಗಿ ಬಿದ್ದಿದ್ದಾರೆ ರೈತರು. ಹೆಚ್ಚುವರಿ ಗೊಬ್ಬರ ನೀಡುವಂತೆ ನೂರಾರು ರೈತರು ಆಗ್ರಹಿಸ್ತಾ ಇದ್ದಾರೆ.
ಮುಂಗಾರು ಅತಿ ಹೆಚ್ಚಾಗ್ತಿದ್ದೆ. ಈ ಗ್ರಾಮದಲ್ಲಿ ಗೊಬ್ಬರದ ಅಭಾವ ಆಗ್ತಿದೆ ಅಂತ ಸರ್ಕಾರವು ಈ 30 ಟನ್ ಈ ಬಾರಿ ಕಳಿಸಿದ್ದಾರೆ. ಸುತ್ತಮುತ್ತ ಹಳ್ಳಿಯರು ಗ್ರಾಮದಲ್ಲಿ ಬರ್ತಿದ್ದಾರೆ. ಹಾಗಾಗಿ ಕಟ್ಟಳೆ ಗ್ರಾಮದಲ್ಲಿ ಗೊಬ್ಬರದ ಅಭಾವದಿಂದ ರೈತರು ಆಕ್ರೋಶಗೊಂಡು ಕಂಗಾಲಾಗಿದ್ದಾರೆ. ಈ ವರ್ಷದ ಮಳೆಯಿಂದ ಬೆಳೆಗಳು ನಾಶ ಆಗ್ತಿದ್ದು, ಗೊಬ್ಬರದ ಅಭಾವದಿಂದ ಎಚ್ಚೆತ್ತುಕೊಂಡ ಸರ್ಕಾರ ಈ ಬಾರಿ ಇನ್ನೂ ಅತಿ ಹೆಚ್ಚು ಗೊಬ್ಬರವನ್ನು ಕಳಿಸ್ಬೇಕಂತಂದು ಕೃಷಿ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಕೇಳ್ಕೊಳ್ತೇವೆ. ಮತ್ತ ಈ ವರ್ಷ ಇಲ್ಲಿ ಗ್ರಾಮದಲ್ಲಿ ರೈತರ ಸಂಖ್ಯೆ ಈ ವರ್ಷದಿಂದ ವರ್ಷಕ್ಕೆ ಕೃಷಿ ಅರ್ಥ ಸಾಕ್ತಿದ್ದು ಯುವಕರಲ್ಲಿ. ಹಂಗಾಗಿ ಗೊಬ್ಬರವನ್ನು ಸರಿಯಾಗಿ ಪೂರೈಕೆ ಮಾಡಬೇಕಂತಂದು ಸಂಬಂಧಪಟ್ಟ ಕೃಷಿ ಇಲಾಖೆ ಮತ್ತು.
ಮುಂಗಾರು ಮಳೆ ಆಗ್ತಾ ಇದ್ದು ಅನ್ನದಾತರು ಖುಷಿಯಲ್ಲಿದ್ದಾರೆ. ಆದ್ರೆ ಕೊಪ್ಪಳದಲ್ಲಿ ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿರುವಂತಹ ರೈತರಿಗೆ ಆತಂಕ ಎದುರಾಗಿದೆ. ಯಾಕಂದ್ರೆ ಯೂರಿಯಾ ಗೊಬ್ಬರದ ಕೊರತೆ ನೇಗಿಲ ಯೋಗಿಯನ್ನ ಸಂಕಷ್ಟಕ್ಕೆ ಸಿಲುಕಿದೆ. ಯೂರಿಯಾ ರಸಗೊಬ್ಬರ ಪಡೆಯೋದಕ್ಕೆ ರೈತರು ಹರಸಾಹಸವನ್ನ ಪಡುವಂತಾಗಿದೆ.
ಕೊಪ್ಪಳದಲ್ಲಿ ಯೂರಿಯಾ ಗೊಬ್ಬರ ಅಭಾವ. ಅಂಗಡಿ ಮುಂದೆ ನಿಂತ ಅನ್ನದಾತರ ಅಳಲು. ಫರ್ಟಿಲೈಸರ್ ಅಂಗಡಿ ಮುಂದೆ ಕಾಯ್ದು ನಿಂತಿರೋ ರೈತರು. ಗೊಬ್ಬರ ವಿತರಣೆ ಕೇಂದ್ರದ ಅಧಿಕಾರಿಗಳ ಜೊತೆ ವಾಗ್ವಾದ. ಗೊಬ್ಬರ ಸಿಗದಿದ್ದರೆ ಬೆಳೆ ಮೇಲೆ ಪರಿಣಾಮ ಬೀರುವ ಆತಂಕ. ಎಸ್, ಇದೆಲ್ಲ ಕಂಡಿದ್ದು ಕೊಪ್ಪಳದಲ್ಲಿ.
ಯೂರಿಯಾ ಗೊಬ್ಬರ ಬೇಕಾಗೈತ್ರಿ, ಅದಕ್ಕೆ ಬಂದೀವಿ ನಾವು ಎಲ್ಲ ರೈತರ. ಇಲ್ಲಿ ಗೊಬ್ಬರಕ್ಕೆ ಬಂದೀವಿ ನೋಡಿದ್ರೆ ಗೊಬ್ಬರ ಕೊಡೋನ್ನಾಗ ಐತ. ಎಲ್ಲ ರೈತರಿಗೆ ಚೀಟಿ ಮಾಡಿಬಿಟ್ಟು ಅಂತ ಹೇಳಕತ್ತಾರ್ರಿ. ಚೀಟಿ ಮಾಡ್ಯಾರಂದ್ರೆ ಅವ್ರು ರೈತರು ಒಬ್ಬರು ಯಾರು ಬರ್ಬೇಕಲ್ರಿ, ತಗೋನಾರ ಯಾರು ಬಂದಿಲ್ಲ. ಅವ್ರು ಬಂದಾರ ಅವ್ರಿಗೆ ಯಾರು ಕೊಡ್ಬೇಕೇನಿಲ್ಲ, ಅವ್ರು ರೈತರು ಹೋದ್ರೆ ಅವ್ರಿಗೆ ಚಲೋ ಆಗ್ತಲ್ಲ. ಆಮೇಲೆ ಇದ್ದಿದ್ದಾಗ ನಮಗೆ ಕೊಳ್ಳಿ, ಇಲ್ಲಿಕರ್ ನಾವು ವಾಪಸ್ ಹೋಗ್ತೀವಿ ಅಂತ ನಾವು ಹೇಳಕ್ತೀವಿ ರೀ. ಇಲ್ಲ ಚೀಟಿ ಮಾಡಿಬಿಟ್ಟಿವಲ್ಲ ರೈತರಿಗೆ ಆಗೈತೆ ಗೊಬ್ಬರ, ಈಗ ಇಲ್ಲ ಅಂತ ಹೇಳಕತ್ತಾರ್ರಿ.
ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ 3 ದಿನಗಳಿಂದ ಉತ್ತಮ ಮಳೆಯಾಗ್ತಾ ಇದೆ. ರೈತರು ಬೆಳೆದ ಮೆಕ್ಕೆಜೋಳ, ಈರುಳ್ಳಿ, ಮೆಣಸಿನಕಾಯಿ ಬೆಳೆಗೆ ಅವಶ್ಯಕವಾಗಿ ಯೂರಿಯಾ ಗೊಬ್ಬರ ಬೇಕಾಗಿದೆ. ಆದರೆ ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾ ಕೃತಕ ಅಭಾವ ಸೃಷ್ಟಿಯಾಗಿದೆ. ಕಳೆದ 3 ದಿನಗಳಿಂದ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರ ಸಿಗುತ್ತಿಲ್ಲ. ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಬೆಳಗಿನ ಜಾವ 4 ಗಂಟೆಗೆ ಎದ್ದು ಬಂದರೂ ಅಧಿಕಾರಿಗಳು ಗೊಬ್ಬರ ನೋ ಸ್ಟಾಕ್ ಅಂತಿದ್ದಾರೆ.
ಯೂರಿಯಾ ಗೊಬ್ಬರ ಇಲ್ರಿ ನಮಗೆ. ಈಗ ಹಾಕ್ಬೇಕ್ರಿ ನಾವು ಗೊಬ್ಬರನ. ಈಗ ಒಳ್ಳೆ ತತಿ ಇದು ಐತ್ರಿ ನಮ್ಗೆ, ಹಸು ಐತಿ. ಈಗ ಯೂರಿಯಾ ಸಿಗೋಲ್ರಿ ನಮಗೆ. ಕೊಪ್ಪಳ ಊಟ ಅಡ್ಡಿದ್ರೆ ಯೂರಿಯಾ ಸಿಗೋಲ್ರಿ. ಈಗ ನಮ್ಮ ಗತಿ ಹೆಂಗ್ರಿ ಮತ್ತೆ?
ರಾಜ್ಯದಲ್ಲಿ ರಸಗೊಬ್ಬರದ ಸಮಸ್ಯೆ ಶುರುವಾಗಿದೆ. ಯೂರಿಯಾ ಗೊಬ್ಬರ ಖರೀದಿಗೆ ರೈತರು ಕ್ಯೂ ನಿಲ್ಲಬೇಕಾದಂತ ದುಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಬೆಳಗ್ಗಿನ ಜಾವ 3 ಗಂಟೆಯಿಂದಲೇ ರೈತರು ಕ್ಯೂ ನಿಂತು ಕಾಯ್ತಾ ಇದ್ದಾರೆ ರಸಗೊಬ್ಬರ ಖರೀದಿಗೆ. ಮಧ್ಯಾಹ್ನ ಆದರೂ ಕೂಡ ಕ್ಯೂ ನಿಂತೇ ಇದ್ದಾರೆ ಜನ, ರೈತರು. ಚಿತ್ರದುರ್ಗದ ಸರ್ಕಾರಿ ಸೊಸೈಟಿ ಮುಂಭಾಗ ರೈತರು ಕ್ಯೂ ನಿಂತಿದ್ದಾರೆ. ಇನ್ನು ಒಬ್ಬ ರೈತರಿಗೆ 2 ಚೀಲ ಮಾತ್ರ ಯೂರಿಯಾ ಅಂತ ನಿಯಮ ಮಾಡಲಾಗಿದೆ. ಇದಕ್ಕೆ ರೈತರು ಕಿಡಿಕಾರ್ತಾ ಇದ್ದಾರೆ. ಯೂರಿಯಾ ಸ್ಟಾಕ್ ಇಲ್ಲ ಅಂತ ಬೋರ್ಡ್ ಹಾಕಿದ್ದಕ್ಕೆ ರೈತರು ಕಿಡಿಕಾರ್ತಾ ಇದ್ದಾರೆ. ಕೃಷಿ ಇಲಾಖೆಯ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂಗಾರಿನ ಸಂದರ್ಭದಲ್ಲಿ ಹೊಲದಲ್ಲಿರಬೇಕಾದಂಥ ರೈತರು ಇವತ್ತು ಕ್ಯೂ ನಿಲ್ಲಬೇಕಾದಂಥ ದುಸ್ಥಿತಿ ನಿರ್ಮಾಣ ಆಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸ್ಟಾಕ್ ಇಟ್ಕೊಂಡಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ರೈತರು ಕೇಳ್ತಾ ಇದ್ದಾರೆ. ಯಾಕಂತಂದ್ರೆ ಕ್ಲಿಯರ್ ಆಗಿ ಗೊತ್ತಿತ್ತು, ಮುಂಗಾರು ಕಾಲಿಟ್ಟ ನಂತರ ರಸಗೊಬ್ಬರ ಅಗತ್ಯವಾಗಿ ಬೇಕಾದಂಥ ವಸ್ತು ರೈತರ ಪಾಲಿಗೆ. ಅದರ ವ್ಯವಸ್ಥೆಯನ್ನು ಮಾಡೋದಕ್ಕಾಗಿಲ್ಲ ಅಂತಂದ್ರೆ ಕೃಷಿ ಇಲಾಖೆ ಏನು ಮಾಡ್ತಿತ್ತು ಅನ್ನುವಂಥ ಪ್ರಶ್ನೆಯನ್ನ ರೈತರು ಕೇಳ್ತಾ ಇದ್ದಾರೆ.
ವಿಜಯನಗರದಲ್ಲೂ ಸೇಮ್ ಸ್ಥಿತಿ. ವಿಜಯನಗರದಲ್ಲೂ ಕೂಡ ಯೂರಿಯಾಗಾಗಿ ರೈತರು ಪರದಾಡ್ತಾ ಇದ್ದಾರೆ. ರಾತ್ರಿ ಇಡೀ ಜಾಗರಣೆ ಮಾಡುವಂತ ಸ್ಥಿತಿ. ಸೊಸೈಟಿಗಳ ಮುಂದೆ ಕ್ಯೂ ನಿಂತಿದ್ದಾರೆ. ಉತ್ತಮವಾಗಿ ಮಳೆಯಾಗ್ತಾ ಇದೆ, ಆದರೆ ಬಿತ್ತನೆ ಕಾರ್ಯವೂ ಕೂಡ ಪೂರ್ಣ ಆಗಿದೆ. ರಸಗೊಬ್ಬರ ಸಿಗ್ತಾ ಇಲ್ಲ. ಯೂರಿಯಾ ಗೊಬ್ಬರ ಸಿಗದೆ ಪರದಾಡ್ತಾ ಇದ್ದಾರೆ. ವಿಜಯನಗರ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಕಾಡ್ತಾ ಇದೆ. ರೈತರು ಚಿಂತೆಗೀಡಾಗಿದ್ದಾರೆ. ಮಳೆಯಾಗಿದೆ, ಬಿತ್ತನೆ ಕೆಲಸ ಆಗಿದೆ, ರಸಗೊಬ್ಬರ ಇಲ್ಲ, ಏನ್ ಮಾಡೋಣ ಅಂತ ರೈತರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಕ್ಯೂ ನಿಲ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ರಾತ್ರೋರಾತ್ರಿ ಬಂದು ಕ್ಯೂ ನಿಲ್ತಾ ಇದ್ದಾರೆ. ಯಾಕಂತಂದ್ರೆ ಮುಗಿದು ಹೋದ್ರೆ ಸಿಗಲ್ಲ ಅನ್ನೋ ಕಾರಣಕ್ಕಾಗಿ. ಅದರಲ್ಲೂ ಕೋಟಾ ಫಿಕ್ಸ್ ಮಾಡಿದ್ದಾರೆ, ಒಬ್ಬರಿಗೆ ಎರಡು ಮಾತ್ರ, ಒಬ್ಬರಿಗೆ ಎರಡು ಚೀಲ ಅಷ್ಟೇ ಅಂತ ಕೋಟಾ ಫಿಕ್ಸ್ ಮಾಡಿದ್ದಾರೆ. ಇದೆಲ್ಲವೂ ಕೂಡ ರೈತರ ಆಕ್ರೋಶಕ್ಕೆ ಗುರಿಯಾಗಿದೆ. ಕಳೆದ ವರ್ಷದವರೆಗೆ ಸಮಸ್ಯೆ ಇರಲಿಲ್ಲ, ಈ ವರ್ಷ ಯಾಕೆ ಈ ರೀತಿ ಆಗ್ತಿದೆ ಅನ್ನುವಂಥ ಪ್ರಶ್ನೆಯನ್ನು ರೈತರು ಕೇಳ್ತಾ ಇದ್ದಾರೆ.
ಟಿವಿಗೆ ಹಾಕ್ತೀರೇನು? ಇದು ಫೇಸ್ಬುಕ್ ಹಾಕ್ಬಿಡ್ತೀರ ಅದೇ?
ಇಲ್ಲಪ್ಪ.